Audio Jungle.
Ittigeri ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭೂಮಿ ಪೂಜೆ ನೆರವೇರಿಸಿದರು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಐತಿಹಾಸಿಕ ಪ್ರಸಿದ್ಧ ಇಟ್ಟಿಗೇರಿ ಕೆರೆ ಊರಿನ ಮಧ್ಯೆ ಭಾಗದಲ್ಲಿದ್ದು, ಊರಿನ ಕಲುಷಿತ ನೀರು ಕೆರೆಗೆ ಸೇರಿ ಕಲುಷಿತಗೊಳ್ಳುತ್ತಿರುವುದನ್ನು ನಾಗರಿಕರು ಗಮನಿಸಿ ಪುರಸಭೆ ಮೇಲಾಧಿಕಾರಿಗಳಿಗೆ ಹಾಗೂ ಕೆರೆ ಅಭಿವೃದ್ಧಿ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದು, ಕ್ಷೇತ್ರದ ಶಾಸಕರ ಮುತುವರ್ಜಿ ವಹಿಸಿ ಮತ್ತು ಮುಖ್ಯಾಧಿಕಾರಿಗಳ ಸಲಹೆಯ ಹಿನ್ನೆಲೆಯಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಮಹೂರ್ತ ಕೂಡಿ ಬಂದಿದ್ದರ ಹಿನ್ನೆಲೆಯಲ್ಲಿ ಮಂಗಳವಾರ ವಾರ್ಡಿನ ಸದಸ್ಯರ ಹಾಗೂ ಸಾರ್ವಜನಿಕರ ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಚಂದ್ರು ಲಮಾಣಿರವರು, ಮಳೆಗಾಲದಲ್ಲಿ ಕೆರೆ ಸಂಪೂರ್ಣ ತುಂಬಿ ಹಲವಾರು ಮನೆಗಳಿಗೆ ನೀರು ನುಗ್ಗಿದ್ದು ನಮ್ಮ ಕಣ್ಮುಂದೆ ನಡೆದ ಘಟನೆ. ಇದುವರೆಗೂ ಕೆರೆ ಅಭಿವೃದ್ಧಿಯ ಕಡೆಗೆ ಮುಖ ಮಾಡದೇ ಇದ್ದಿದ್ದು ನೋವಿನ ಸಂಗತಿಯಾಗಿದ್ದು, ಈಗ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಮಹೂರ್ತ ಕೂಡಿಬಂದಿದೆ. ಪುರಸಭೆ ಪಟ್ಟಣದಲ್ಲಿ ಕಟ್ಟಡ ಪರವಾನಿಗೆ ನೀಡುವ ಸಂದರ್ಭದಲ್ಲಿ ಸಂಗ್ರಹಿಸಲಾಗಿದ್ದ ಕೆರೆ ಅಭಿವೃದ್ಧಿ ಶುಲ್ಕ 56 ಲಕ್ಷ ರುಗಳಲ್ಲಿ ಕೆರೆಗೆ ಅಂದ ಹೆಚ್ಚಿಸುವುದರೊಂದಿಗೆ ಸಾರ್ವಜನಿಕರಿಗೆ ಬೆಳಗಿನ ಜಾವ ವಾಕಿಂಗ್ ಮಾಡಲು ಅನುಕೂಲಕರವಾಗುವ ರೀತಿಯಲ್ಲಿ ಕೆರೆಯ ಅಭಿವೃದ್ಧಿಕರಣ ಮಾಡಲಾಗುವುದು. ಪಟ್ಟಣದ ಕೊಳಚೆ ನೀರು ಹರಿದು ಬಂದು ಕೆರೆ ಸೇರುವುದನ್ನು ತಡೆಗಟ್ಟುವುದು, ರಾಜಕಾಲುವೆ ನಿರ್ಮಾಣ ಮಾಡಿ ಗಲೀಜು ನೀರನ್ನು ನಗರದಿಂದ ಹೊರಗೆ ಸಾಗಿಸುವುದು ಸೇರಿದಂತೆ ಅನೇಕ ಕಾಮಗಾರಿಯನ್ನು ಮಾಡಲಾಗುವುದು. ಕೆರೆ ಅಭಿವೃದ್ಧಿ ಕಾಮಗಾರಿ ಸಂದರ್ಭದಲ್ಲಿ ಅತಿಕ್ರಮಣ ಎಂದು ಕಂಡು ಬಂದಿದ್ದು, ಈ ಮೂರು ಮನೆಯ ಮಾಲೀಕರಿಗೆ ಆಶ್ರಯ ಯೋಜನೆ ಅಡಿ ಮನೆ ನಿರ್ಮಿಸಿ ಕೊಡುವುದಾಗಿ ಭರವಸೆಯನ್ನು ನೀಡಿದರು. ಕೆರೆ ಅಭಿವೃದ್ಧೀಕರಣ ಮಾಡುವ ಹಂತದಲ್ಲಿ ಯಾರೂ ಕೂಡ ತಕರಾರು ನೀಡಬಾರದು. ಉತ್ತಮ ಗುಣಮಟ್ಟದಲ್ಲಿ ಕಾಮಗಾರಿ ಮಾಡಲು ಸದಾವಕಾಶ ಮಾಡಿಕೊಡಬೇಕೆಂದು ಹೇಳಿದರು. ಈ ವೇಳೆ ಪುರಸಭೆಯ ಮುಖ್ಯಾಧಿಕಾರಿ ಮಹಾಂತೇಶ್ ಬೀಳಗಿ, ಹಿಂದಿನ ಮುಖ್ಯಾಧಿಕಾರಿ ಮಹೇಶ ಹಡಪದ, ಎಪಿಎಂಸಿ ಮಾಜಿ ಅಧ್ಯಕ್ಷ ನೀಲಪ್ಪ ಹತ್ತಿ, ಎಂಆರ್ ಪಾಟೀಲ್, ನಿಂಗಪ್ಪ ಬನ್ನಿ, ಗಂಗಾಧರ ಮೆಣಸಿನಕಾಯಿ, ಕವಿತಾ ಶರಸೂರಿ, ಬಸವಣ್ಣಪ್ಪ ನಂದೆಣ್ಣವರ, ಶಂಕರ್ ಬ್ಯಾಡಗಿ, ಸತ್ಯ ಸಾಯಿಬಾಬಾ ದೇವಸ್ಥಾನದ ಅರ್ಚಕ ಸಿದ್ಧಲಿಂಗಯ್ಯ, ವೀರೇಂದ್ರ ಸಿಂದ ಕಾಟೇವಾಲೆ, ಮಂಜುನಾಥ್ ಮುದಗಲ್, ಮಂಜುನಾಥ ಹೊಗೆಸೊಪ್ಪಿನ, ಸುರೇಶ ಹಟ್ಟಿ, ಅನಿಲ್ ಮುಳಗುಂದ ಸೇರಿದಂತೆ ಮುಂತಾದವರಿದ್ದರು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ಜನರಿಗೆ ಭಾಳಷ್ಟು ಸಮಸ್ಯೆಯನ್ನಾಗಿರುವಂಥದ್ದು ಹಿಂದೆ ನಮಗೆಲ್ಲ ಗೊತ್ತಿದೆ. ಬಹುಶಃ ನಾವು ಬರೋಕ್ಕಿಂತ ಮುಂಚೆನೂ ಸಹಿತ ಇಲ್ಲಿ ನಿಂತ್ಕೊಂಡು, ಒಳಗಡೆ ನಿಂತ್ಕೊಂಡು ಧರಣಿಯನ್ನು ಮಾಡಿದ್ದನ್ನು ಎಲ್ಲರಿಗೂ ಸಹಿತ ನೆನಪಿದೆ. ಯಾಕಂದರೆ ಮನೆ ಹತ್ರ ಮನೆ ಆಲ್ಮೋಸ್ಟ್ ಮನೆಯೆಲ್ಲವೂ ಸಹಿತ ನೀರಿನಿಂದ ಕೂಡಿತ್ತು. ಅವತ್ತಿನ ಜನ ತಾಯಂದ್ರೆಲ್ಲ ಇಲ್ಲಿ ನಿಂತ್ಕೊಂಡು, ಅರ್ಧ ನೀರಲ್ಲಿ ನಿಂತ್ಕೊಂಡು ಅವತ್ತಿನ ದಿನ ಧರಣಿ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಗದಗ ಜಿಲ್ಲೆಗೇ DC ಅವರು ಸಹಿತ ಇಲ್ಲಿ ಬಂದು ಅದರ ಬಗ್ಗೆ ಏನಾಗಿದೆ, ಏನಿಲ್ಲ, ಯಾಕಿದೆ, ಹಿಂಗಾಗ್ತಿದೆ ಅಂಥೇಳಿ ಎಲ್ಲ ಸರ್ವೆ ಮಾಡೋದ್ರ ಮುಖಾಂತರ ಏನು ಇಲ್ಲಿರುವಂಥ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಈ ಕೆರೆನ ಅಭಿವೃದ್ಧಿ ಮಾಡಬೇಕಂತೇಳಿ ಅವತ್ತಿನ ದಿನವೂ ಸಹಿತ ಅಧಿಕಾರಿಗಳು ಮತ್ತು ನಾವೆಲ್ಲರೂ ಸೇರಿ ಅದನ್ನು ಮಾಡಿದ್ವಿ.